ನಮಸ್ಕಾರ ಸ್ನೇಹಿತರೆ, Kannada Competitive World YouTube ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಳ ಮೀಸಲಾತಿ ವರದಿ ಯಾವ ಹಂತದಲ್ಲಿದೆ, ಒಳ ಮೀಸಲಾತಿ ವರದಿ ಯಾವಾಗ ಸಲ್ ಸರ್ಕಾರಕ್ಕೆ ಸಲ್ಲಿಸುತ್ತದೆ ಮತ್ತು ಒಳ ಮೀಸಲಾತಿ ಸಲ್ಲಿಕೆಯಾದ ನಂತರ ಹೊಸ ನೇಮಕಾತಿ ಅಧಿಸೂಚನೆ ಯಾವಾಗ ಆಗಬಹುದು ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡಲಾಗುವುದು. ಒಳ ಮೀಸಲಾತಿ ವರದಿಯು ಯಾವ ಹಂತದಲ್ಲಿದೆ ಎಂದು ಇಲ್ಲಿ ನೀವು ನೋಡಬಹುದು. ನೀವು ನೋಡಬಹುದು ಇಲ್ಲಿ ವಿಷಯ ಗೌರವ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಎಚ್ ಎನ್ nagamohandas ಏಕ ಸದಸ್ಯ ವಿಚಾರಣಾ ಆಯೋಗದಿಂದ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಕುರಿತಂತೆ ಪರಿಶಿಷ್ಟ ಜಾತಿಯ ನೌಕರರ ಬ ಮಾಹಿತಿಯನ್ನು ನೀಡುವ ಕುರಿತು ಇನ್ನೂ ನೌಕರರ ಮಾಹಿತಿಯನ್ನು ನೀಡಿ ನೀಡಿಕೊಂಡು ತಮ್ಮ ವರದಿ ಬೇಕಾಗಿರುವಂತಹ ಎಲ್ಲ ಸಿದ್ಧತೆಗಳನ್ನು ಇನ್ನೂ ತಯಾರು ಮಾಡು ಮಾಡ್ತಾ ಇದ್ದಾರೆ. ಈ ಒಂದು ಒಳ ಮೀಸಲಾತಿ ವರದಿ ಅಧ್ಯಕ್ಷರಾದಂತಹ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮಿತಿ ರಚನೆ ಮಾಡಲಾಗಿದೆ. ಈ ಒಂದು ಒಳ ಮೀಸಲಾತಿ ವರದಿಯು ಇನ್ ಇನ್ನೂ ಇನ್ನೂ ರೆಡಿನೇ ಆಗಿಲ್ಲ. ಇಷ್ಟೊತ್ತಿಗೆ ರೆಡಿ ಆಗಬೇಕಾಗಿತ್ತು. ಯಾಕೆಂದರೆ ಸರ್ಕಾರ ಇವರಿಗೆ ಎರಡು ತಿಂಗಳ ಕಾಲ ಕಾಲಾವಕಾಶ ನೀಡಿತ್ತು. ಆದರೆ ಇನ್ನೂ ಪ್ರೊಸೆಸ್ನಲ್ಲಿದೆ. ಒಳ ಮೀಸಲಾತಿ ರಿಪೋರ್ಟ್ ಆಗಿ ಬರಬೇಕು, ಅದನ್ನು ಸರ್ಕಾರಕ್ಕೆ ಸಲ್ಲಿಕೆ ಆಗಬೇಕು. ತದನಂತರ ಕೊಟ್ಟಿರುವ ರಿಪೋರ್ಟ್ ಸರ್ಕಾರ ಅದನ್ನು ಒಪ್ಪಿಕೊಳ್ಳಬೇಕು ಮತ್ತು ಅದು ಕ್ಯಾಬಿನೆಟ್ನಲ್ಲಿ ಮಂಡಿಸಿ ಮತ್ತು ಅದನ್ನು ಪಾಸ್ ಮಾಡಬೇಕು. ಇಲ್ಲಿ ಪಬ್ಲಿಕ್ ಅಬ್ಜೆಕ್ಷನ್ಗೂ ಅವಕಾಶ ನೀಡಬೇಕು. ನಂತರ ಫೈನಲ್ ಆಗಿ ರಿಪೋರ್ಟ್ ಕರ್ನಾಟಕ ಗೆಜೆಟ್ನಲ್ಲಿ ಪ್ರಕಟವಾಗಬೇಕು. ಆವಾಗ ಮಾತ್ರನೇ ಒಳ ಮೀಸಲಾತಿ ಜಾರಿಯಾಗುತ್ತದೆ. ಈ ಈ ಒಳ ಮೀಸಲಾತಿ ವರದಿ ಜಾರಿಯಾದ ನಂತರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಲು ಹೊಸ ನೇಮಕಾತಿ ರೋಸ್ಟರ್ ಆದ ನಂತರ ಡಿ ಪಿ ಆರ್ಗೆ ಎಲ್ಲ ನೇಮಕಾತಿ ಪ್ರಾಧಿಕಾರಿಗಳಿಗೆ ಹೊಸ ರೋಸ್ಟರ್ ನಿಯಮಗಳನ್ನು ಅನುಸರಿಸಿ ನೇಮಕಾತಿ ಪ್ರಾರಂಭ ಮಾಡಿ ಅಂತ ಆದೇಶ ನೀಡುತ್ತಾರೆ. ಇದಾದ ನಂತರ ಎಲ್ಲ ನೇಮಕಾತಿ ಪ್ರಾಧಿಕಾರಿಗಳಿಂದ, ಅಂದರೆ ನೇಮಕಾತಿ ಕರ್ನಾಟಕದಲ್ಲಿ ನೇಮಕಾತಿ ಪ್ರಾಧಿಕಾರಿಗಳೆಂದರೆ ಕೆಪಿಎಸ್ಸಿ ಆಗಿರ್ಬೋದು, ಕೆಇಎ ಆಗಿರ್ಬೋದು, ಕೆಎಸ್‌ಪಿ ಆಗಿರ್ಬೋದು, ಹಾಗೆ ಇನ್ನಿತರ ಮೇನ್ ಮೇನ್ ಇವು ಮೂರೇ ಇವು ಮೂರು ಪರೀಕ್ಷಾ ಪ್ರಾಧಿಕಾರಿಗಳಿಗೆ ಹೊಸ ನೇಮಕಾತಿಗಳು ಪ್ರಾರಂಭ ಆಗುತ್ತವೆ ಎಂದು ನೋಟಿಫಿಕೇಷನ್ ಹೊರಡಿಸಿದ ನಂತರ ಗೊತ್ತಾಗುತ್ತೆ.
ಒಟ್ಟಿನಲ್ಲಿ ಹೇಳುವುದಾದರೆ, ಈ ಒಂದು ಒಳಮೀಸಲಾತಿ ವರದಿಯು ಇನ್ನೂ ಪ್ರೊಸೆಸ್ನಲ್ಲಿದೆ. ಇದು ಇನ್ನೂ ಮುಗಿಬೇಕಾದರೆ ಸುಮಾರು ಎರಡು ತಿಂಗಳು ಬೇಕು. ಇಷ್ಟೊತ್ತಿಗೆ ವರದಿ ಸಲ್ಲಿಸಿ ಸಲ್ಲಿಕೆ ಆಗಬೇಕಾಗಿತ್ತು, ಇನ್ನೂ ಸಲ್ಲಿಕೆ ಆಗಿಲ್ಲ. ಸಲ್ಲಿಕೆ ಆದ ನಂತರ ಸುಮಾರು ಒಂದು ತಿಂಗಳು ಸಮಯ ಬೇಕು. ಅದು ಆವಾಗ ಅವ ಆವಾಗ ಜಾರಿ ಆಗಬೇಕು. ಮುಂದೆ ಆ ಎಲ್ಲ ರೀತಿಯಾದಂಥ ಪ್ರಾಧಿಕಾರಿಗಳು ಸಹ ವರದಿ ಹೋಗ ಹೋದ ನಂತರ ಹೊಸ ಅಧಿಸೂಚನೆಗಳಿಗೆ ಚಾಲನೆಯನ್ನು ನೀಡುತ್ತಾರೆ. ಈ ಎಲ್ಲ ಪ್ರೊಸೆಸ್ ಯಾವಾಗ ಬೇಕಾದರೂ ಆಗಲಿ, ಆದರೆ ನಿಮ್ಮ ಅಧ್ಯಯನ ಮಾತ್ರ ನಿರಂತರವಾಗಿರಲಿ. ಏಕೆಂದರೆ ಈ ಒಂದು ಸಮಯ ಮರಳಿ ಬರುವುದಿಲ್ಲ. ನೀವು ಈಗ ಶ್ರಮಪಟ್ಟರೆ ಮುಂದೆ ಒಳ್ಳೆಯ ಗೌರವ ಮತ್ತು ಸನ್ಮಾನಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ ಎಂದು ಹೇಳುತ್ತೇನೆ. ಈ ಈ ಒಂದು ಸಮಯ ವ್ಯರ್ಥ ಮಾಡಬೇಡಿ. ನಿರಂತರವಾಗಿ ಅಧ್ಯಯನಶೀಲರಾಗಿ. ಅದು ವರದಿ ಯಾವಾಗ ಬೇಕಾದರೂ ಕೊಡಲಿ, ನೇಮಕಾತಿ ಅಧಿಸೂಚನೆ ಯಾವಾಗಾದರೂ ಹೊರಡಿಸಲಿ, ನಿಮ್ಮ ಒಂದು ಶ್ರಮ ನಿರಂತರವಾಗಿರಲಿ ಎಂದು ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.